ಸದ್ಯ ಜೈಲಲ್ಲಿರುವ ಪ್ರಜ್ವಲ್ ರೇವಣ್ಣ ಮತ್ತೆ ಸುದ್ದಿಯಲ್ಲಿದ್ದಾರೆ. ಕಮರ್ಷಿಯಲ್ ಬಿಸ್ನೆಸ್ಗೆ ಕೈ ಹಾಕಿದ್ರ ಪ್ರಜ್ವಲ್ ರೇವಣ್ಣ, ಈ ಪ್ರಶ್ನೆ ಕಾಡ್ತಾ ಇದೆ. ಜೈಲಲ್ಲಿ ಸದ್ಯ ಸಜಾ ಬಂದಿಯಾಗಿದ್ದಾರೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ. ಈಗ ಯಾಕೆ ಸುದ್ದಿಗೆ ಬಂದ್ರು ಅಂತ ಹೇಳ್ತೀನಿ ಕೇಳಿ. ಸಂಸದ ಪ್ರಜ್ವಲ್ ರೇವಣ್ಣ ಇದೀಗ ಸುಮಾರು 100 ಕೋಟಿ ಬೆಲೆ ಬಾಳುವ ಆಸ್ತಿಯನ್ನ ಕಮರ್ಷಿಯಲ್ ಆಗಿ ಕನ್ವರ್ಟ್ ಮಾಡಬೇಕು ಅಂತ ಅರ್ಜಿ ಹಾಕಿದ್ದಾರೆ. ಜೈಲಲ್ಲಿ ಇದ್ಕೊಂಡು ಜೈಲಿನಿಂದಲೇ ಯೋಜನಾ ಪ್ರಾಧಿಕಾರಕ್ಕೆ ಅರ್ಜಿ ಹಾಕಿದ್ದಾರೆ ಪ್ರಜ್ವಲ್. 100 ಕೋಟಿ ಆಸ್ತಿಯನ್ನ ವಸತಿಯಿಂದ ವಾಣಿಜ್ಯಕ್ಕೆ ಅಂದ್ರೆ ಕಮರ್ಷಿಯಲ್ ಆಗಿ ವರ್ಗಾವಣೆ ಮಾಡಿಕೊಡಿ ಅಂತ ಮನವಿ ಮಾಡಿದ್ದಾರೆ. ನೆಲಮಂಗಲ ಯೋಜನಾ ಪ್ರಾಧಿಕಾರಕ್ಕೆ ಅರ್ಜಿಯನ್ನ ಪ್ರಜ್ವಲ್ ರೇವಣ್ಣ ಸಲ್ಲಿಸಿದ್ದು, ಕಳೆದ 1.5 ವರ್ಷದಿಂದ ಇವರು ಜೈಲಲ್ಲೇ ಇದ್ದಾರೆ. ಬೇಲು ಸಿಗ್ಲಿಲ್ಲ, ಏನೂ ಆಗ್ಲಿಲ್ಲ. ಆಮೇಲೆ ಕೊನೆಗೆ ಜಡ್ಜ್ಮೆಂಟು ಬಂದಿರೋದು ನಿಮ್ಮೆಲ್ರಿಗೂ ಗೊತ್ತಾಯ್ತು. ಮಾಡಿದ್ದು ಮಾರಾಯ ಅನ್ನೋ ರೀತಿಯಲ್ಲಿ ಈಗ ಅವರು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ನೆಲಮಂಗಲ ತಾಲೂಕಿನಲ್ಲಿ ಅವ್ರಿಗೆ ಸೇರಿದಂತಹ ಜಮೀನಿಗೆ ಸಂಬಂಧಪಟ್ಟಂತೆ ನೆಲಮಂಗಲದ ಕಸಬಾದ ಹೋಬಳಿಯ ಬಾವಿಕೆರೆ ಅನ್ನೋ ಗ್ರಾಮದಲ್ಲಿನ ಜಮೀನು, ಸುಮಾರು 10 ಎಕರೆ ಜಮೀನು, ಇದನ್ನ ವಾಣಿಜ್ಯ ವಲಯಕ್ಕೆ ಪರಿವರ್ತನೆ ಮಾಡಿಕೊಡ್ಬೇಕು ಅಂತ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಈ ಸಂಬಂಧ ಆಕ್ಷೇಪಣೆ ಇದ್ರೆ ಸಲ್ಲಿಸಿ ಅಂತ ನೋಟಿಫಿಕೇಶನ್ ಕೂಡ ಬಂದಿದೆ. ಯಾರಾದ್ರೂ ಆಕ್ಷೇಪಣೆ ಇದ್ರೆ ಸಲ್ಲಿಸಬಹುದು ಅಂತ ನೋಟಿಫಿಕೇಶನ್ ಅನ್ನ ನೆಲಮಂಗಲ ಯೋಜನಾ ಪ್ರಾಧಿಕಾರ ಇದೀಗ ಇಶ್ಯೂ ಮಾಡಿದೆ. ಸೊ ಕುತೂಹಲ ಏನು ಅಂದ್ರೆ, ಈ ಕಮರ್ಷಿಯಲ್ ಆಗಿ ಕನ್ವರ್ಟ್ ಆಗುತ್ತಾ, ಅದ್ರಲ್ಲೇನಾದ್ರು ತಕರಾರು ಇದೆಯಾ? ಅದಲ್ಲ, ಇವರಿಗೆ ನಿಮ್ಮ ಜೀವ ಇರೋ ತನಕ ಜೈಲಲ್ಲೇ ಇರಬೇಕು ಅನ್ನುವ ಶಿಕ್ಷೆ ಆಗಿದ್ರು ಕೂಡ ಅಲ್ಲೂ ಬಿಸ್ನೆಸ್ ಅನ್ನ ಬಿಟ್ಟಿಲ್ಲ ನೋಡಿ. ಅಲ್ಲಿ ಯಾವ ಉದ್ದೇಶಕ್ಕೆ ಪ್ರಜ್ವಲ್ ರೇವಣ್ಣ ಈ ಅರ್ಜಿಯನ್ನು ಹಾಕಿದಾರೆ ಹಂಗಾದ್ರೆ ಅದನ್ನ ನೋಡ್ತಾ ಹೋಗೋಣ. ಈಗ ಆಲ್ರೆಡಿ ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಪಟ್ಟಿದ್ದಾರೆ ಪ್ರಜ್ವಲ್ ಅವರು, ಸಜಾ ಬಂಧಿಯಾಗಿದ್ದಾರೆ. ಆದ್ರೂ ಕೂಡ ಯೋಜನಾ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಬಾವಿಕೆರೆ ಭಾಗದಲ್ಲಿ ವಾಣಿಜ್ಯ ಚಟುವಟಿಕೆಗಳಿಗೆ ಆ ಭಾಗದಲ್ಲಿ ವಾಣಿಜ್ಯ ಚಟುವಟಿಕೆಗಳಿಲ್ಲ ಅಂತ ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದು, ವಾಣಿಜ್ಯ ಚಟುವಟಿಕೆಗೆ ಪರಿವರ್ತಿಸಿದ್ರೆ ಅಥವಾ ಕನ್ವರ್ಟ್ ಮಾಡಿದ್ರೆ ಅದು ಅಲ್ಲಿರೋ ಜನರಿಗೆ ಅನುಕೂಲ ಆಗುತ್ತೆ, ಸ್ಥಳೀಯ ಯುವಕರಿಗೆ ಉದ್ಯೋಗ ಸಿಗತ್ತೆ ಅಂತ ಉಲ್ಲೇಖ ಮಾಡಿದ್ದಾರೆ. ಜಮೀನನ್ನ ಕನ್ವರ್ಷನ್ ಮಾಡಿ ಅಂತ ಅರ್ಜಿ ಸಲ್ಲಿಕೆಯನ್ನ ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ. ಇದು ಬಹಳ ಅಪರೂಪದಲ್ಲಿ ಅಪರೂಪ ಇಂಥ ಸುದ್ದಿ ಕೇಳಿರೋದು. ಅಂದ್ರೆ ಸಜಾಬಂದಿ ಆಗಿರುವಂಥವ್ರು, ಅದರಲ್ಲೂ ಈಗ ಅವ್ರಿಗೆ ಕೊಟ್ಟಿರುವಂತಹ ಶಿಕ್ಷೆ ಇಡೀ ದೇಶದಲ್ಲಿ ಚರ್ಚೆಗೆ ಕಾರಣವಾಗಿತ್ತು. ಇದ್ರ ಬೆನ್ನಲ್ಲೇ ನಮ್ಮೂರಲ್ಲಿರುವ ಹುಡುಗರಿಗೆ ಅಥವಾ ಗ್ರಾಮೀಣ ಭಾಗದ ಹುಡುಗರಿಗೆ ಕೆಲಸ ಸಿಗುತ್ತೆ, ಹಂಗಾಗಿ ನೀವು ಇಂಥದನ್ನ ಮಾಡ್ಕೊಡಿ ಅಂತ ಒಂದು ಅರ್ಜಿ ಹಾಕ್ತಾರೆ ಜೈಲಲ್ಲಿ ಕುತ್ಕೊಂಡು ಅಂದ್ರೆ ಇದನ್ನ ಯೋಚನೆ ಮಾಡ್ಬೇಕಾಗಿರೋದೆ. ಕುತೂಹಲ ಏನ್ ಗೊತ್ತಾ, ಇವಕ್ಕೆಲ್ಲ ಮನ್ನಣೆ ಅಥವಾ ಮಾನ್ಯತೆ ಸಿಗುತ್ತಾ, ಅರ್ಜಿಗೆ ಎಷ್ಟು ತೂಕ ಬರುತ್ತೆ ಹಿಂಗ್ ಜೈಲಲ್ಲಿ ಕುತ್ಕೊಂಡು ಹಾಕಿದಾಗ, ಆಮೇಲೆ ರೂಲ್ಸ್ಗಳು ಏನ್ ಹೇಳುತ್ತೆ, ಇವು ಕುತೂಹಲ ಮೂಡಿಸ್ತದೆ. ಕಾದ್ ನೋಡೋಣ ಮುಂದಿನ ದಿನಗಳಲ್ಲಿ ಏನು ಅಂತ. ಅಂಡ್ ಆ ಜಮೀನಿನ ವಿವರವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಇದು ಇದೀಗ ಅವ್ರ ಹೆಸರಲ್ಲೇ ಇರೋದು, ಪ್ರಜ್ವಲ್ ರೇವಣ್ಣ ಅವರ ಹೆಸರಲ್ಲೇ ಇರೋದು. ನೆಲಮಂಗಲ ಕಸ್ಬಾ ಹೋಬಳಿ ಬಾವಿಕೆರೆ ಗ್ರಾಮದಲ್ಲಿರುವ ಸುಮಾರು 10 ಎಕರೆ ಜಮೀನಿದು. ಸರ್ವೆ ನಂಬರ್ಗಳನ್ನ ನೀವು ನೋಡ್ತಾ ಇದ್ದೀರಿ. ಸರ್ವೆ ನಂಬರ್ ಎಷ್ಟೆಷ್ಟು, ಒಂದ್ ಕಡೆ 36 ಗುಂಟೆ, 36 ಗುಂಟೆ ಅಂದ್ರೆ ಇನ್ನೊಂದು 4 ಗುಂಟೆ ಕಳೆದ್ರೆ 1 ಎಕರೆ, 40 ಗುಂಟೆಗೆ 1 ಎಕರೆ ಅಲ್ವಾ? ಹಾಗೆ ಇನ್ನೊಂದು ಸರ್ವೆ ನಂಬರ್ ಅಲ್ಲಿ 18 ಗುಂಟೆ, ಹೀಗೆ ಹಲವಾರು ಸರ್ವೆ ನಂಬರ್ಗಳನ್ನು ಮೆನ್ಷನ್ ಮಾಡಿದ್ದಾರೆ. ಸುಮಾರು ಒಂದು 10 ಎಕರೆ ಜಾಗವನ್ನ ಕಮರ್ಷಿಯಲ್ಗಾಗಿ ಅಂದ್ರೆ ವಾಣಿಜ್ಯತೆಗಾಗಿ, Business ಏನಾದರೂ ಮಾಡಲಿಕ್ಕೆ ಕನ್ವರ್ಟ್ ಮಾಡಿಕೊಡಿ ಅಂತ ಅರ್ಜಿ ಹಾಕಿದ್ದಾರೆ. ನೋಡೋಣ ಇದು ಯಾವ ರೀತಿಯಾಗಿ ಬೆಳವಣಿಗೆಯನ್ನ ಕಾಣುತ್ತೆ ಈ ಪ್ರಕರಣ ಮುಂದಿನ ದಿನಗಳಲ್ಲಿ ಅಂತ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್ ನೀಡ್ತಾರೆ. ಉಲ್ಲಾಸ್, ಈ ಪತ್ರಕ್ಕೆ ಎಷ್ಟರ ಮಟ್ಟಿಗೆ ಮನ್ನಣೆ ಸಿಗಬಹುದು? ರೂಲ್ಸ್ ಏನಾಗತ್ತೆ, ಏನ್ ಹೇಳುತ್ತೆ? ಅಪರಾಧಿಗಳು ಜೈಲಲ್ಲಿ ಕುತ್ಕೊಂಡು ಈ ರೀತಿಯಾಗಿ ಅರ್ಜಿ ಹಾಕ್ಬೋದಾ? ಹಾಕಿದಾರ ಹಿಂದೆ? ಡೀಟೇಲ್ಸ್ ಕೊಡೋದಾದ್ರೆ.
ವಿದ್ಯಾ, ಜೈಲಿನಲ್ಲಿರುವಂತಹ ಯಾವುದೇ ಒಬ್ಬ ವ್ಯಕ್ತಿ ಆದರೂ ಕೂಡ ಅವರು ತಮ್ಮ ಆಸ್ತಿಯನ್ನು ಮಾರಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಸಲ್ಲಿಸಬಾರ್ದು ಅಂತ ಎಲ್ಲೂ ಕೂಡ ಇಲ್ಲ. ಆದರೆ ಜೈಲಿನಲ್ಲಿದ್ದು ಹೇಗೆ ಸಲ್ಲಿಸ್ತಾರೆ ಅನ್ನುವಂಥ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಉದ್ಭವ ಆಗುತ್ತೆ. ಸೊ ಅದೇ ರೀತಿಯಾದಂಥ ಒಂದು ಪ್ರಶ್ನೆ ಮಾಜಿ ಸಂಸದ ಆಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರ ವಿಚಾರದಲ್ಲೂ ಕೂಡ ಮೂಡ್ತಾ ಇದೆ. ಯಾಕೆಂತಂದ್ರೆ ಕಳೆದ 1.5 ವರ್ಷದಿಂದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿನಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಹೇಗೆ ತನ್ನ ಆಸ್ತಿಯನ್ನ ವಾಣಿಜ್ಯ ವಸತಿಯಿಂದ ವಾಣಿಜ್ಯೇತರಕ್ಕೆ ಕನ್ವರ್ಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾರೆ ಅನ್ನುವಂಥ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಉದ್ಭವ ಆಗುತ್ತೆ. ಆದ್ರೆ ಮೂಲಗಳ ಪ್ರಕಾರ ಯಾವುದೊಬ್ಬ ಅಂದ್ರೆ ಪ್ರಜ್ವಲ್ ರೇವಣ್ಣ ಬೇರೆ ಯಾರಿಗೋ GPA ಮೂಲಕ ಅಂದ್ರೆ ಪವರ್ ಆಫ್ ಅಟರ್ನಿ ಕೊಟ್ಟು ತಮ್ಮ ಆಸ್ತಿಯನ್ನ ಮಾರಾಟ ಮಾಡುವಂಥದ್ದಾಗಿರ್ಬೋದು ಅಥವಾ ಕನ್ವರ್ಷನ್ ಮಾಡುವಂಥದ್ದಾಗಿರ್ಬೋದು, ಈ ಎಲ್ಲ ವಿಚಾರಗಳಿಗೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನುವಂಥ ನಿಟ್ಟಿನಲ್ಲಿ ಪವರ್ ಆಫ್ ಅಟರ್ನಿಯನ್ನ ಕೊಟ್ಟಿದ್ರೆ ಈ ರೀತಿಯಾದಂತಹ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸಾಧ್ಯ. ಈಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಜೊತೆಗೆ ನೆಲಮಂಗಲ ಯೋಜನಾ ಪ್ರಾಧಿಕಾರ ಒಂದು ನೋಟಿಫಿಕೇಶನ್ ಅನ್ನು ಹೊರಡಿಸಿದೆ. ಆ ಒಂದು ನೋಟಿಫಿಕೇಶನ್ ಅಲ್ಲಿ ನೆಲಮಂಗಲ ತಾಲೂಕು ಕಸಬಾ ಹೋಬಳಿ 2ನ ಬಾವಿಕೆರೆ ಗ್ರಾಮದಲ್ಲಿ ಸುಮಾರು 10 ಎಕರೆ ಅಂದ್ರೆ ಮಾರ್ಕೆಟ್ ವ್ಯಾಲ್ಯೂ ನಾವು ನೋಡ್ತಾ ಹೋಗೋದಾದ್ರೆ 100 ಕೋಟಿಗೂ ಹೆಚ್ಚು ಆಗುತ್ತೆ. ಈ ಒಂದು ಆಸ್ತಿಯನ್ನ ವಸತಿ ಬಳಕೆಗೆ ಇದೆ, ಅದನ್ನ ವಾಣಿಜ್ಯ ಬಳಕೆಗೆ ಕನ್ವರ್ಷನ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ರು. ಅದರ ಆಧಾರದ ಮೇಲೆ ನೆಲಮಂಗಲ ಯೋಜನಾ ಪ್ರಾಧಿಕಾರ ಇದೀಗ ಪಬ್ಲಿಕ್ ನೋಟಿಫಿಕೇಶನ್ ಅನ್ನ ಹೊರಡಿಸಿದೆ. ಅದರಲ್ಲಿ ಪ್ರಜ್ವಲ್ ರೇವಣ್ಣ ಯಾವ ರೀತಿಯಾಗಿ ಉಲ್ಲೇಖವನ್ನ ಮಾಡಿದ್ದಾರೆ ಅಂತಂದ್ರೆ, ಇಲ್ಲಿ ವಸತಿ ನಿವೇಶನ, ಇದು ವಸತಿ ಸಂಬಂಧಪಟ್ಟಂತೆ ಇರುವಂತಹ ನಿವೇಶನ, ಅದನ್ನ ವಾಣಿಜ್ಯಕ್ಕೆ ನಾವು ಕನ್ವರ್ಟ್ ಅನ್ನ ಮಾಡಿದ್ದೆ ಅದಲ್ಲಿ ಸ್ಥಳೀಯರಿಗೆ ಕೆಲಸಗಳು ಸಿಗುತ್ತೆ, ಜೊತೆಗೆ ಒಂದಷ್ಟು ಉದ್ಯೋಗವನ್ನು ಕೂಡ ಸೃಷ್ಟಿಯಾಗತ್ತೆ. ಹೀಗಾಗಿನೇ ಈ ಒಂದು ಆಸ್ತಿಯನ್ನ ಅಂದ್ರೆ ಸುಮಾರು 5-6 ಸರ್ವೆ ನಂಬರ್ ಇರುವಂತಹ ಆಸ್ತಿಯನ್ನ ಕನ್ವರ್ಷನ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ದಾರೆ. ಅಂದ್ರೆ ಜೈಲಿನಲ್ಲಿ ಇದ್ಕೊಂಡು ಹೇಗೆ ಅರ್ಜಿಯನ್ನ ಸಲ್ಲಿಸಿದ್ರು ಅನ್ನುವಂಥ ಒಂದು ಪ್ರಶ್ನೆಗೆ ಸಾಕಷ್ಟು ಜನರಲ್ಲಿ ಮೂಡೇ ಮೂಡುತ್ತೆ. ಆದ್ರೆ ಮೂಲಗಳ ಪ್ರಕಾರ ಜೊತೆಗೆ ಒಂದಷ್ಟು ನೆಲಮಂಗಲ ಯೋಜನಾ ಪ್ರಾಧಿಕಾರಕ್ಕೂ ನಾವು ಮನವಿಯನ್ನ ಸಲ್ಲಿಸುವಂತ ಕೇಳದಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ದು ಪವರ್ ಆಫ್ ಅಟಾರ್ನಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ಬೇರೆ ಯಾರೋ ಅರ್ಜಿಯನ್ನ ಸಲ್ಲಿಸಿದ್ರು, ಅದರ ಆಧಾರದ ಮೇಲೆ ನಾವು ಪಬ್ಲಿಕ್ ನೋಟಿಫಿಕೇಶನ್ ಅನ್ನ ಹೊರಡಿಸಿದೀವಿ ಅನ್ನುವಂಥ ಒಂದು ಮಾತನ್ನ ನೆಲಮಂಗಲ ಯೋಜನಾ ಪ್ರಾಧಿಕಾರ ಹೇಳ್ತಾ ಇರುವಂತದ್ದು.
ಈಗ ಅದಕ್ಕೆ ಆಕ್ಷೇಪಣೆ ಯಾರಾದ್ರೂ ಸಲ್ಸಕ್ ರೆಡಿ ಆಗಿದ್ದಾರಾ? ಇದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಸಿಗ್ಬೋದಾ ಉಲ್ಲಾಸ್?
ವಿದ್ಯಾ, ನಿನ್ನೆ ತಾನೇ ಪಬ್ಲಿಕ್ ನೋಟಿಫಿಕೇಶನ್ ಅನ್ನು ಹೊರಡಿಸಿರುವಂಥದ್ದು. ಸುಮಾರು 15 ದಿನಗಳ ಕಾಲ ಸಾರ್ವಜನಿಕರಿಂದ ಯಾವುದೇ ರೀತಿಯಾದ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶ ಇರುವಂಥದ್ದು. ಆದ್ರೆ ಅಲ್ಲಿ ಇರುವಂತಹ ಸ್ವತಃ ಪ್ರಜ್ವಲ್ ರೇವಣ್ಣನೇ ತನ್ನ ಮನವಿಯಲ್ಲಿ ಉಲ್ಲೇಖವನ್ನ ಮಾಡಿರುವಂಥದ್ದು, ಅಲ್ಲಿ ವಾಣಿಜ್ಯ ಚಟುವಟಿಕೆಯನ್ನ ಮಾಡಿದ್ರೆ ನಿವಾಸಿಗಳಿಗೆ ಜೊತೆಗೆ ಸುತ್ತಮುತ್ತಲನ್ನ ಇರುವಂತಹ ಗ್ರಾಮಸ್ಥರಿಗೆ, ಅಲ್ಲಿನ ಉದ್ಯೋಗ ಯುವಕರಿಗೆ ಉದ್ಯೋಗ ಸಿಗುತ್ತೆ, ಹಾಗಾಗಿನೇ ವಸತಿಯಿಂದ ವಾಣಿಜ್ಯಕ್ಕೆ ಕನ್ವರ್ಷನ್ ಮಾಡಿ ಅನ್ನುವಂಥ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಅರ್ಜಿ ಸಲ್ಲಿಸಿ ಅಂದ್ರೆ ನೋಟಿಫಿಕೇಶನ್ ಅನ್ನು ಹೊರಡಿಸಿ ಒಂದು ದಿನ ಮಾತ್ರ ಆಗಿರುವಂಥದ್ದು. ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಆಕ್ಷೇಪಣೆ ಅರ್ಜಿ ಸಲ್ಲಿಕೆ ಆಗಿಲ್ಲ. ಇನ್ನೂ 15-14 ದಿನ ಕಾಲಾವಕಾಶ ಇದೆ.
ಓಕೆ
ಸೊ ಆಕ್ಷೇಪಣೆ ಅರ್ಜಿ ಸಲ್ಲಿಕೆ ಆದ್ರೂ ಕೂಡ ಅಚ್ಚರಿ ಪಡಬೇಕಿಲ್ಲ ವಿದ್ಯಾ.
ಓಕೆ, ಧನ್ಯವಾದ ಉಲ್ಲಾಸ್ ಡೀಟೇಲ್ಸ್ಗೆ. ಇದೇ ರೀತಿಯ ಯೋಚನೆಗಳನ್ನ, ಸತ್ಕಾರ್ಯಗಳನ್ನ ಈ ಕೆಲಸ ಮಾಡೋಕ್ಕಿಂತ ಮುಂಚೆ, ಜೈಲಿಗೆ ಹೋಗೋಕ್ಕಿಂತ ಮುಂಚೆ ಮಾಡ್ಬಿಟ್ಟಿದ್ರೆ ಇವತ್ತು ಜೈಲಲ್ಲಿ ಕುತ್ಕೊಂಡು ಹಿಂಗೆ ಗೋಳಾಡೋ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಏನಂತೀರಾ?